ಫಸ್ಟು ಜೆ ಡಿ ಎಸ್ ಪಕ್ಷಕ್ಕೂ ನಮಗೂ ಇಲ್ಲಿ ಜಗಳ, Local problem. J D S ಪಕ್ಷದಲ್ಲಿದ್ದೀವಿ, J D S ಪಕ್ಷ ಬಿ ಜೆ ಪಿ ಎರಡು ಮೈತ್ರಿಕೂಟ ಆಗಿದೆ. ಮೈತ್ರಿಕೂಟಕ್ಕೆ ನಾವು ಬೆಂಬಲ ಸೂಚಿಸ್ತೀವಿ. ತಾಲೂಕಿಗೆ ಎಂಟ್ರಿ ಆಗಿರ್ಬೇಕಂದ್ರೆ ಕಲ್ಪಲ್ ಪ್ರಕಾಶ್ ಅವರು ರಾಜಕೀಯವಾಗಿ ತಾಲೂಕು ಬರ್ಬೇಕಂದ್ರೆ ಅವರೇ, ರಾಜ್ಯಕ್ಕೆ ಹೋಗ್ಬೇಕಂದ್ರೆ ನಮ್ಮ ಕೆ ಎಚ್ ಮುನಿಯಪ್ಪ. ನಾನು ತೃಪ್ತಿ ಅಂದ್ರೆ ಸಮಾಜ ಸೇವೆ ಮಾಡಿದ್ರೆ ತೃಪ್ತಿ ತಂದಿದೆ ಸರ್. ನಾನು ನಂಬಿದವ್ರಿಗೆ ನಾವು ಮೋಸ ಮಾಡಿದ್ರೆ ರಾತ್ರಿ ಹಗಲು ಕಷ್ಟಪಟ್ಟು ನಾನು ನಂಬಿದೆ ಅಂತ ಜನನೂ ಇದ್ದಾರೆ. ನನಗೆ ಅವರು ಮೋಸ ಮಾಡಲ್ಲ, ನಾನು ಅವ್ರಿಗೂ ಮೋಸ ಮಾಡಿಲ್ಲ.
ಏನ್ ಮಾಡಿದ್ರಿ
ನಾಳೆ ಮಲ್ಲೇಶ್ ಬಾಬುಗೆ ಮಾಡ್ತೀವಿ ಸರ್. ನಾವು ಮಲ್ಲೇಶ್ ಬಾಬು ಗೆಲ್ಸ್ಕೊಂಡು ಬರ್ತೀವಿ. ಕರ್ನಾಟಕ ಎಲ್ಲ ಹೇಳ್ಬೇಕಂದ್ರೆ ನಮ್ದು ಬಿ ಜೆ ಪಿನೇ ಬರುತ್ತೆ, ಮೂರಕ್ಕೆ ಮೂರು ಜೆ ಡಿ ಎಸ್ ಬರುತ್ತೆ. ವಿರೋಧರು ವಿರೋಧರೇ ಇರಬೇಕು, ಶತ್ರುಗಳು ಶತ್ರುಗಳೇ ಇರಬೇಕು ಅಂತ ಆಗುತ್ತಾ?
ಸರ್, ಲೋಕಸಭೆ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ರಂಗೇರ್ತಾ ಇದೆ.
ಹೌದು
ನಾವು ಕೂಡ ಇನ್ನೇನು ಹತ್ತು ಹದಿನೈದು ದಿವಸದಲ್ಲಿ ಚುನಾವಣೆ ಆಗ್ತದೆ.
ಹೌದು ಹೌದು ಸರ್.
ಏನ್ ಸರ್ ರಾಜಕೀಯದ ಈ ಭಾಗದಲ್ಲಿ ಇರ್ಬೋದು, ನೀವು ನಿಮ್ಮ ಮನಸ್ಸಲ್ಲಿ ಏನ್ ಅನ್ಕೊಂಡಿದ್ದೀರಿ?
ನಮ್ಮ ಮನಸ್ಸಲ್ಲಿ ನಾವು ಈಗ ಜೆ ಡಿ ಎಸ್ ಪಕ್ಷದಲ್ಲಿದ್ದೀವಿ. ಜೆ ಡಿ ಎಸ್ ಪಕ್ಷ ಬಿ ಜೆ ಪಿ ಎರಡು ಮೈತ್ರಿಕೂಟ ಆಗಿದೆ. ಮೈತ್ರಿಕೂಟಕ್ಕೆ ನಾವು ಬೆಂಬಲ ಸೂಚಿಸಬೇಕು.
ಸರ್, ತಾವು ರಾಜಕೀಯ ಜೀವನ ಯಾವ ಪಕ್ಷದಿಂದ ಪ್ರಾರಂಭ?
ನನ್ನ ಪ್ರಾರಂಭ ಹೇಳಬೇಕಂದ್ರೆ ಓಟು ಬಂದಿದ್ದೆ ಕಾಂಗ್ರೆಸ್ ಪಕ್ಷ.
ಯಾವಾಗ ಸರ್, ಯಾವ ಇಸ್ವಿಯಲ್ಲಿ
ನಾನು ಏಯ್ಟಿ ಸೆವೆನ್ಗೆ ಸ್ಟಾರ್ಟ್ ಆಯಿತು ಸರ್ ರಾಜಕೀಯ.
ಹೆಂಗೆ ಸರ್, ಏನು ಕಾಂಗ್ರೆಸ್ಗೆ ಬಂದ್ಬಿಟ್ಟ ಸರ್?
ಹೌದೌದು, ಫಸ್ಟು ಊರಿನ ಸದಸ್ಯರು ಮಾಡುವಾಗ ಸ್ಟಾರ್ಟ್ ಮಾಡಿದ್ವಿ ಸರ್ ಕಾಂಗ್ರೆಸ್ ಎಲ್ಲರೂ.
ಹ್ಞೂ
ನಮ್ಮದೆಲ್ಲ ನಮ್ಮ ಆಲಂಗೂರು ಮಿನಿಸ್ಟರ್ ಇದ್ದಾಗ ಆವಾಗೇ ಸ್ಟಾರ್ಟ್ ಆಯಿತು. ಅವ್ರಿಗೂ ನಮಗೂ ಫಸ್ಟು ಜೆ ಡಿ ಎಸ್ ಪಕ್ಷಕ್ಕೂ ನಮಗೂ ಇಲ್ಲಿ ಜಗಳ, Local ಪ್ರಾಬ್ಲಮ್.
ಅಂದ್ರೆ ಈ ಭಾಗದಲ್ಲಿ ಜೆ ಡಿ ಎಸ್ ನ ಇದು ಜಾಸ್ತಿ ಇತ್ತು, ಅವಾಗ ನೀವು ಎಂಟ್ರಿ ಆದ್ರೆ ಇಲ್ಲಿನ ನಿಮ್ಮ ಬಲಕ್ಕೋಸ್ಕರ ನೀವು ಜೆ ಡಿ ಎಸ್ ಮತ್ತೆ ಕಾಂಗ್ರೆಸ್ಸಿನ ಒಂದು ದೊಡ್ಡ ಮಟ್ಟದ ಒಂದು ಹೋರಾಟ ಆಗ್ಬೋದು, ಪಕ್ಷದ ನಿಲುವುಗಳಾಗ್ಬೋದು, ಸಿದ್ಧಾಂತಗಳಾಗ್ಬೋದು, ನಿಮ್ಮದೇ ಒಂದಾಯ್ತು, ಅವ್ರದೇ ಒಂದು ಇದಾಯ್ತು.
ಹೌದು, ಹಾಂ ಸ್ಟಾರ್ಟಿಂಗ್. ಹೌದು ಸರ್, ಹೌದು ಸರ್. ನ
ಮತ್ತೆ ಇಲ್ಲಿನ ಬಲವಾಗಿ ನೀವು ನಿಂತ್ಕೊಂಡು
ಬಲವಾಗಿ ನಾನೇ ಕಾಂಗ್ರೆಸ್ ಪಕ್ಷದಲ್ಲೇ ನಿಂತಿದ್ದು ಸರ್.
ಕಾಂಗ್ರೆಸ್ ಪಕ್ಷದಲ್ಲಿ
ಹೌದು ಹೌದು ಹೌದು.
ನಿಮ್ಮ ರಾಜಕೀಯವಾಗಿ ಯಾರಾದರೂ ಗುರುಗಳಿದ್ದಾರೆ?
ರಾಜಕೀಯ ಸ್ವಂತ ಸ್ವಂತ ಸ್ಟಾರ್ಟ್ ಆಯಿತು. ನಮ್ಮ ಆತ್ಮೀಯ ಸ್ನೇಹಿತರ ಮನೆ ಕಲ್ಪಲ್ ಪ್ರಕಾಶಣ್ಣವರು ಆವನಿ ಕ್ಷೇತ್ರಕ್ಕೆ ಸ್ಟಾರ್ಟ್ ಆಗಿದ್ದು. ನಾನು ತಾಲೂಕಿಗೆ ಎಂಟ್ರಿ ಆಗಿರ್ಬೇಕಂದ್ರೆ ಕಲ್ಪಲ್ ಪ್ರಕಾಶನವರು ರಾಜಕೀಯವಾಗಿ ತಾಲೂಕು ಬರಬೇಕಂದ್ರೆ ಅವರೇ, ಅವ್ರ ಮುಖಾಂತರ ಬಂದೆ.
ರಾಜಕೀಯವಾಗಿ ಅವ್ರ ಮುಖಾಂತರ ಬಂದ
ಅಲ್ಲಿಂದ ರಾಜ್ಯಕ್ಕೆ ಹೋಗ್ಬೇಕಂದ್ರೆ ನಮ್ಮ ಕೆ ಎಚ್ ಮುನಿಯಪ್ಪ. ಹೌದು.
ಯಾವ ಹುದ್ದೆ ಅನುಭವಿಸ್ಕೊಂಡ್ ಬಂದಿದ್ದೀರಿ?
ರಾಜಕೀಯ ಕಾಂಗ್ರೆಸ್ ಪಕ್ಷ ಬಂದು
ಕಾಂಗ್ರೆಸ್ ಪಕ್ಷ ಫಸ್ಟ್ ಬಂದಿದ್ದು ನಾವು ಇಂಡಿಪೆಂಡೆಂಟ್. ಅವರು ಮೊನ್ನೆನೂ ಹೇಳಿದ್ರು, ನಾನು ಮಾಧ್ಯಮದಲ್ಲಿ ನೋಡಿದೆ ನಮ್ಮ ಪ್ರಕಾಶನವರು, ನಾನು ಎಲ್ಲಿ ಯಾವ ಪಕ್ಷದಲ್ಲಿ ಗುರುತು ಇಲ್ಲ ಅಂತ ಹೇಳಿದ್ರು. ಮತ್ತು ಸ್ಟಾರ್ಟಿಂಗಲ್ಲಿ ಅವರು ಕಾಂಗ್ರೆಸ್ಸಲ್ಲಿ ಇದ್ದರು. ನಮಗೆ ಆವಾಗ ಅಲ್ಲಿ ರಿಸರ್ವೇಷನ್ ಇತ್ತು ಅವನಿಯಲ್ಲಿ, ನನಗೆ ಅವಾಗ ಟಿಕೆಟ್ ಅವಕಾಶ ಇಲ್ಲ. ಅದಕ್ಕೆ ನಾವು ಇಂಡಿಪೆಂಡೆಂಟಾಗಿ ಜೊತೆಯಲ್ಲಿ ಅವ್ರು ಹೇಳ್ದಂಗೆ ನಿಂತ್ಕೊಂಡು ಪಕ್ಷದಲ್ಲಿ ಗೆದ್ದು ಬಂದಿದ್ದೀನಿ. ಇಂಡಿಪೆಂಡೆಂಟ್ ಆದರೂ ನನ್ನ ಸರ್ವೀಸ್ ಅವನಿ ಅವನಿಯಲ್ಲೇ ಮಾಡಿದ್ದೀನಿ ನಾನು.
ಅವನಿಂದ ಪ್ರಾರಂಭಿಸಿದ್ವಿ.
ಪ್ರಾರಂಭ ಅವನಿನೇ ನಂದು.
ಆಮೇಲೆ ಸರ್ ಮತ್ತೆ ಮುಂದೆ
ಮುಂದೆ ಮತ್ತೆ ನಮ್ಮ ಕಾನ್ಸ್ಟೆಂಟಲ್ಲಿ ಲೇಡಿ ಬಂತು. ಆಮೇಲೆ ನಮ್ಮ ಮಿಸ್ಸಸ್ನ ಹಾಕ್ಕೊಂಡು ಇಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ್ರು. ಆಮೇಲೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು.
ಇಷ್ಟು ರಾಜಕೀಯವಾಗಿ ನೀವು ಬಂದಿದ್ದೀರಾ, ಅಕ್ಕ ಅವರೆಲ್ಲ ಜಿಲ್ಲಾ ಪಂಚಾಯತ್ ಸದಸ್ಯರು, ಒಳ್ಳೆ ಸರ್ವಿಸು ಕೊಟ್ಟಿದ್ದಾರೆ.
ಹೌದು ಹೌದು ಸರ್.
ಈಗ ರಾಜಕೀಯದಲ್ಲಿ ಚೆನ್ನಾಗಿ ನಿಮ್ಮ ಮೈಂಡ್ ಸೆಟ್, ಇಲ್ಲ ಸಮಾಜ ಸೇವೆ ಚೆನ್ನಾಗಿರುತ್ತಾ ಅಂತ ನಿಮ್ಮ ಯಾವುದು ತೃಪ್ತಿ?
ಯಾವ್ದ್ರಲ್ಲಿ ತೃಪ್ತಿ ತಂದಿದೆ ಅಂತ
ನಾನು ತೃಪ್ತಿ ಅಂದರೆ ಸಮಾಜ ಸೇವೆ ಮಾಡಿದ್ದೆ ತೃಪ್ತಿ ತಂದಿದೆ ಸರ್. ಸುಮಾರು ನಾನು ನನ್ನ ನಂಬ್ಕೊಂಡವರು ಸುಮಾರು ಜನ ನಾವು ಸದಸ್ಯರು ಮಾಡಿದ್ದೀನಿ, ಅಧ್ಯಕ್ಷರು ಮಾಡಿದ್ದೀನಿ, ಪಂಚಾಯತಿಯಲ್ಲಿ ಇ ಪಿ ಎಸ್ ಮೆಂಬರ್ಸು ಮಾಡಿದ್ದೀನಿ, ಸುಮಾರು ಜನಕ್ಕೆ ಸರ್ವಿಸ್ ಮಾಡಿದ್ದೀನಿ. ಆಮೇಲೆ ನಮ್ಮ ಪಾರ್ಲಿಮೆಂಟ್ ಎಲೆಕ್ಷನ್ ಇರ್ಬೋದು, ನಮ್ಮ ಅಸೆಂಬ್ಲಿ ಎಲೆಕ್ಷನ್ ಇರ್ಬೋದು, ಪ್ರತಿಯೊಬ್ಬರಿಗೂ ನನ್ನ ನಂಬಿದವ್ರಿಗೆ ನಾವು ಮೋಸ ಮಾಡಿದ್ರೆ ರಾತ್ರಿ ಹಗಲು ಕಷ್ಟಪಟ್ಟು ನಾನು ನಂಬಿದೆ ಅಂತ ಜನನೂ ಇದ್ದಾರೆ. ನನಗೆ ಅವರೂ ಮೋಸ ಮಾಡಲ್ಲ, ನಾನು ಅವ್ರಿಗೂ ಮೋಸ ಮಾಡಿಲ್ಲ. ಎಲ್ರಿಗೂ ನನ್ನ ಜೊತೆಯಲ್ಲಿದ್ದಾಗ ರಾಜಕೀಯವಾಗಿ ರಾತ್ರಿ ಹಗಲು ದುಡಿದು ಪಕ್ಷಕ್ಕೆ, ಅವಾಗ ಕಾಂಗ್ರೆಸ್ ಪಕ್ಷದಲ್ಲಿದ್ದು ನಾವು, ಅವರೂ ಎಮ್ ಎಲ್ ಎಗಳಾಗಿದ್ದಾರೆ.
ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಮುಖ ನಾಯಕರಾಗಿದ್ರಿ.
ಹೌದು
ಇತ್ತೀಚೆಗೆ ನಡೆದ ವಿಧಾನಸಭಾ ಇದರಲ್ಲಿ ನೀವು ಕಾಂಗ್ರೆಸ್ ಪಕ್ಷ ತೊರೆದು ಜೆ ಡಿ ಎಸ್ಗೆ ಮಾಡಿದ್ರಿ. ಒಂದು ಪ್ರಭಾವಿ ಮುಖಂಡರು ಜೆ ಡಿ ಎಸ್ ಬಂದಾಗ ಜೆ ಡಿ ಎಸ್ ಒಂದು ಪ್ರಬಲ ನಾಯಕರು ಸಿಕ್ಕಿದ್ರು. ಈ ಭಾಗದಲ್ಲೆಲ್ಲ ಕೆಲವು ಓಟುಗಳು ಜಾಸ್ತಿ ಆಯ್ತು ಜೆ ಡಿ ಎಸ್ ಪಕ್ಷ.
ಹೌದು ಸರ್.
ಈಗ ಪದೇ ಪದೇ ನಿಮ್ಮನ್ನು ಮತ್ತೆ ಕಾಂಗ್ರೆಸ್ಗೆ ಕರ್ಕೋಬೇಕು ಅಂತ ಇಲ್ಲಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಪದೇ ಪದೇ ಒಂದು ಸುದ್ದಿಯಲ್ಲಿ ಹೇಳ್ತಿದ್ದಾರೆ, ಆನಂದ್ ರೆಡ್ಡಿ ಅವ್ರ ಮನೆಗೆ ಹೋಗ್ಬೇಕು.
ಹ್ಞೂ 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 ಸರ್, ಅದೇನು ತಪ್ಪೇನಿಲ್ಲ. ಅವ್ರಿಗೆ ಆಸೆ ಇರ್ಬೋದು, ಒಳ್ಳೆಯವ್ರನ್ನ ಕರ್ಕೊಳ್ಳೋಣ, ಒಳ್ಳೆಯವ್ರನ್ನ ಜೊತೇಲಿ ಇಟ್ಕೊಳ್ಳೋಣ ಅಂತ ಅವ್ರಿಗೂ ಆಸೆ ಇರುತ್ತೆ. ತಪ್ಪೇನಿಲ್ಲ ಅವ್ರು ಮಾತಾಡಿದ್ರು.
ಎಷ್ಟು ಚುನಾವಣೆ ಮಾಡಿದ್ರು ನಿಮ್ಮ ರಾಜಕೀಯಕ್ಕೆ ಬಂದ್ಮೇಲೆ? ಎಷ್ಟು ಚುನಾವಣೆ, ಅಸೆಂಬ್ಲಿ, ಎಂ ಪಿ ಎಷ್ಟು ನೋಡಿದ್ದೀರಾ, ಎಷ್ಟು ಮಾಡಿದ್ದೀರಾ?
ಸರ್, ನಾವು ಒಂದು ನಾಲ್ಕು ವಿಧಾನಸಭೆ ನೋಡಿದ್ವಿ, ನಾಲ್ಕು ಪಾರ್ಲಿಮೆಂಟ್ ಎಲೆಕ್ಷನ್ನು ಮಾಡಿದ್ವಿ ಸರ್.
ಅವಾಗ ಯಾರು
ಸ್ಟಾರ್ಟಿಂಗಲ್ಲಿ ನಾವು ಸ್ವಲ್ಪ ಕೊತ್ತೂರು ಮಂಜವರು ಅವ್ರಿಗೂ ಮಾಡಿದ್ವಿ. ಅದಕ್ಕೆ ಮುಂಚೆ ನಾವು ಎಮ್ ಎ ವೆಂಕಟಪ್ಪಗೆ ಎರಡು ಸಲ ಮಾಡಿದ್ವಿ ನಾವು. ಮತ್ತು ನಾಗೇಶ್ ಬಂದರು, ನಾಗೇಶ್ಗೂ ಮಾಡಿದ್ವಿ. ಮೊನ್ನೆ ಪಕ್ಷ ಬಿಟ್ಟ ಮೇಲೆ ನಮ್ಮ ಸಮೃದ್ಧಿ ಮಂಜು ಅವರು ಮಾಡಿದ್ವಿ.
ಎಂ ಪಿ ಎಂ ಪಿಗೆ ಯಾರು
ಎಂ ಪಿಗೆ ಕೆ ಎಚ್ ಮುನಿಯಪ್ಪಗೆ ಮಾಡಿದ್ವಿ ಸರ್ ನಾವು.
ನಾವು ಸತತವಾಗಿ
ಹೌದು
ಮೊನ್ನೆ ಚುನಾವಣೆ, ಕಳೆದ ಚುನಾವಣೆಯಲ್ಲಿ ಎಂ ಪಿ
ಕಳೆದ ಚುನಾವಣೆ ನಾನು ಒಬ್ಬನೇ ಇದ್ದಿದ್ದು. ಎಲ್ಲರೂ ನಮ್ಮವರು ಸ್ವಲ್ಪ ಬೇಜಾರು ಮಾಡ್ಕೊಂಡು ನಮ್ಮ ಕೊತ್ತೂರು ಮಂಜನವರು ಅವ್ರಿಗೇನೋ ಪರ್ಸ್ನಲ್ ಪ್ರಾಬ್ಲಮ್ ಇತ್ತು ಅವರಿಬ್ಬರಿಗೂ. ಎಲ್ಲ ನಮ್ಮ ತಾಲೂಕು ಹೊಟ್ಟೋಗಿ ಸರ್.
ನೀವು ಏಕಾಂಗಿಯಾಗಿ
ಏಕಾಂಗಿ ಒಬ್ಬರೇ ಹೋರಾಟ ಮಾಡಿ ನಮ್ಮ ಜೈ ಇದು ಜೆ ಡಿ ಎಸ್ ಪಕ್ಷ ಕಾಂಗ್ರೆಸ್ಸು ಮೈತ್ರಿ ಆಗಿತ್ತು ಆವಾಗ ಹೋದ್ಸಲಿ.
ಹಾಂ,
ಏಕಾಂಗಿಯಾಗಿ ಓಡಾಡಿದ್ರು. ಲಾಸ್ಟಲ್ಲಿ ಜೊತೆಯಲ್ಲಿ ನಮ್ಮ ಇವರು ಸಮೃದ್ಧಿ ಕ್ಯಾಂಡಿಡೇಟ್ ಆಗಿದ್ದಾರಲ್ಲ, ಅವರು ನನ್ನ ಜೊತೆಯಲ್ಲಿದ್ದರು. ಕಾಡೇಪಲ್ ನಾಗರಾಜನ ಸುಮಾರು ಎಲ್ಲ ಲೇಡ್ ಜೆ ಡಿ ಎಸ್ ಲೀಡರ್ಸ್ ಎಲ್ಲ ನನ್ನ ಜೊತೆಯಲ್ಲಿದ್ದರು.
ಎಷ್ಟು ಬಂತು ಸರ್ ಅವಾಗ?
ನಲ್ವತ್ತೇಳುವರೆ ಏನೋ ಬಂದಿದೆ ಸರ್.
ಅಲ್ಲ, ಕಾಂಗ್ರೆಸ್ ನಲವತ್ತೇಳು ಸಾವಿರ.
ಹೌದು ಹೌದು
ಅವಾಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ರಲ್ಲ ಸರ್, ಅವಾಗ ಎಷ್ಟು ಅಭ್ಯರ್ಥಿಗಳು ಗೆಲ್ಲಿಸ್ ಗೆಲ್ಸ್ಕೊಂಡ್ಬಂದಿದ್ರು?
ಹೌದು ಸರ್.
ಎಷ್ಟು ವರ್ಷ ಇದ್ರಿ ಅವಾಗ? ಎಷ್ಟು
ಹಾಗೆ ಸರ್, ಫಸ್ಟು ನಮ್ಮ ಇವರು ನಾಗೇಶ್ಗೆ ನಾನು ಜಿಲ್ಲಾ ಪರಿಷತ್ ನಮ್ಮ ಮಿಸ್ಸಸ್ ಇದ್ದಾಗ ಆಗಲೇ ನನ್ನನ್ನು ಬ್ಲಾಕ್ ಅಧ್ಯಕ್ಷರು ಮಾಡಿದ್ರು. ಆವಾಗ ಕೆಲವೊಂದು ನಮ್ಮ ರಾಜಕೀಯ ದೊಡ್ಡ ದೊಡ್ಡವರು, ನಮ್ಮ ರಾಹುಲ್ ಗಾಂಧಿ ಇರ್ಬೋದು, ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರ್ಬೋದು, ಪರಮೇಶ್ವರ್ ಇರ್ಬೋದು, ಆವಾಗ ನನ್ನ ನೇತೃತ್ವದಲ್ಲೇ ನಾವೆಲ್ಲನೂ ಕಾರ್ಯಕ್ರಮಗಳೆಲ್ಲ ಮಾಡಿದ್ವಿ. ನನ್ನ ಜವಾಬ್ದಾರಿ ನಮ್ಮ ಕೊತ್ತೂರು ಮಂಜ ಕೊಟ್ಟಿದ್ದರು. ನನ್ನ ನೇತೃತ್ವದಲ್ಲಿ ಸುಮಾರು ಕಾರ್ಯಕ್ರಮ ಮಾಡಿದ್ದೆ ನಾನು.
ಈಗ ಕೋಲಾರಲ್ಲಿ ಟಿಕೆಟ್ ಬಣ ಬಡದಾಟ ಆಯ್ತು ಕಾಂಗ್ರೆಸ್.
ಹೌದು ಹೌದು ಸರ್.
ಒಂದು ವೇಳೆ ಕಾಂಗ್ರೆಸ್ ಅಲ್ಲಿ ಕೆ ಎಚ್ ಮುನಿಯಪ್ಪ ಆಗ್ಬೋದು, ಅವರ ಅಭ್ಯರ್ಥಿ ಆಗ್ಬೋದು, ಬೆಂಬಲಿತ ಅಭ್ಯರ್ಥಿ ಆಗ್ಬೋದು, ಚಿಕ್ಕತನ ಆಗ್ಬೋದು. ಒಂದು ವೇಳೆ ಕೋಲಾರಲ್ಲಿ ಅವ್ರಿಬ್ರಿಗೂ ಏನಾದ್ರು ಆದ್ರೆ ಅವ್ರ ಕುಟುಂಬಕ್ಕೆ ಆದ್ರೆ ಆನಂದ್ ರೆಡ್ಡಿ ಅವರು ಕಾಂಗ್ರೆಸ್ಗೆ ಮಾಡ್ತಾರೆ ಅಂತ ದೊಡ್ಡ ಮಟ್ಟದಲ್ಲಿ ಒಂದು ವಾಯ್ಸ್.
ನಾನು ಆವಾಗ ಅದೇನು ಯೋಚನೆ ಮಾಡಿಲ್ಲ ಸರ್. ಅವ್ರು ಬರ್ತಾರೆ ಅವ್ರಿಗೆ ಮಾಡಬೇಕಂತ ಆ ಯೋಚನೆ ನನಗೇನಿಲ್ಲ. ಸದ್ಯಕ್ಕೆ ನನ್ನ ಮನೆ ಸದ್ಯಕ್ಕೆ ಮನೆ ಬಿಟ್ಟು ನಾನು ಬೇರೆ ಪ ಬೇರೆ ಮನೇಲಿ ಇದ್ದೀನಿ ಈಗ.
ಕೊಟ್ಟಿದ್ರೆ ಹೋಗ್ತಾ ಇದ್ರ?
ನಾನು ಹೆಂಗೆ ಹೇಳೋಕ್ಕಾಗುತ್ತೆ ಅವ್ರಿಗೆ ಕೊಟ್ಟಿದ್ರೆ ಮಾಡ್ತೀನಿ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ?
ಅಲ್ಲ, ನೀವು
ನನಗೇನು ಅದೇನು ಯೋಚನೆ ಇಲ್ಲ ಸರ್. ಅವಾಗ
ಹೇಳಿದ್ರು ಸರ್ ಫೋನ್ ಮಾಡಿ
ಕೇಳಿದ್ರು ಅವರು, ಸಹಾಯ ಮಾಡಬೇಕು ನಮ್ಗೆ ಆಗುತ್ತೆ ಅಂತ ಹೇಳಿದ್ರು. ಯೋಚನೆ ಮಾಡೋಣ ಅಂತ ಹೇಳಿದ್ವಿ. ಹಿಂಗೆ ನನ್ನ ಜೊತೇಲಿ ಇರ್ತಾರಲ್ಲ ಲೀಡರ್ಸ್ ಇದ್ದಾರೆ, ಕಾರ್ಯಕರ್ತರು ಎಲ್ಲ, ನಾವು ಎಲ್ಲರದ್ದು ಒಪಿನಿಯನ್ ತಗೋಬೇಕಲ್ಲ. ಒಬ್ರಿಗೆ ಸಹಾಯ ಮಾಡ್ಬೇಕಂದಾಗ ಜನ ನನ್ನ ಜೊತೇಲಿ ಬರ್ಬೇಕು, ನಾನು ಒಬ್ಬನೇ ಹೋಗಿ ಮಾಡೋಕ್ಕಾಗಲ್ಲ.
ಸರ್, ಈಗ ಈಗ ಒಬ್ಬ ಪ್ರಬಲ ನಾಯಕರಿದ್ದಾರೆ, ಅವರನ್ನು ಭೇಟಿ ಆಗ್ಬೇಕು ಅಂತ ಕಾಂಗ್ರೆಸ್ ಅವರು ಇರ್ಬೋದು, ಜೆ ಡಿ ಎಸ್ ಅವರು ನಿಮ್ಗೆ ಗಾಲ ಹಾಕ್ತಾ ಇದ್ದಾರೆ.
ಹ್ಞೂ
J D S already J D S ಮನೆಯಲ್ಲಿ ಇದ್ದೀರಾ, ಕಾಂಗ್ರೆಸ್ಗೆ ಬರಬೇಕು ಅಂತ ದೊಡ್ಡ ದೊಡ್ಡವರೆಲ್ಲ ನಿಮ್ಗೆ ಫೋನ್ ಮಾಡಿ ದೂರವಾಣಿ ಮುಖೇನ ನಿಮ್ಗೊಂದು ಗಾಲ ಹಾಕ್ತಿದ್ದಾರೆ ಅಂತ ಗೊತ್ತಾಯ್ತು.
ಹೌದು ಸರ್. ಇಲ್ಲ ಸರ್, ನಮಗೂ ಏನಂದರೆ ಈ ಮೊನ್ನೆ ಹೇಳೋದಕ್ಕೆ ಅದು ನಮ್ಮ ರೈಟ್ ಕಮ್ಯುನಿಟಿಗೂ ಮಾಡಿದ್ದೀವಿ ಸುಮಾರು ಜನಕ್ಕೆ, ಲೆಫ್ಟಲ್ಲೂ ಮಾಡಿದ್ದೀವಿ. ಆದರೂ ಪಕ್ಷ ಬಿಟ್ಟು ಬಂದಿದ್ವಿ. ಸಾಮಾಜಿಕ ನಾಯಕನೂ ಒಂದು ಸಲ ಮಾಡಬೇಕು ಅಂತ ನಮಗೂ ಆಸೆ ಆಗಿದೆ. ಈ ಅವಕಾಶ ಬಂದಿದೆ, ಅವ್ರಿಗೆ ಮಾಡೋಣ ಅಂತ ನಾನು ತೀರ್ಮಾನ ಮಾಡಿಕೊಂಡೆ.
ಯಾರು
ಮಲ್ಲೇಶ್ ಬಾಬು ಸರ್,
ಇವಾಗ ಇವಾಗ ಮುಂದಿನ ನಡೆ ನಿಮ್ಗೆ ಏನು ಮಾಡಿದ್ರಿ?
ನಾಳೆ ಮಲ್ಲೇಶ್ ಬಾಬುಗೆ ಮಾಡ್ತೀವಿ ಸರ್ ನಾವು.
ನಮ್ಮ ಶಾಸಕರಿಗೆ ಹೇಳಿದ್ವಿ, ಜೊತೆಲಿ ಇರಬೇಕು, ಒಗ್ಗಟ್ಟಕ್ಕೆ ಎಲ್ಲರೂ ಮಾಡೋಣ, ಮಲ್ಲೇಶ್ ಬಾಬು ಗೆಲ್ಸ್ಕೊಂಡು ಬರ್ತೀವಿ.
ಚುನಾವಣೆ ಹೆಂಗೆ ಎದುರಿಸ್ಬೇಕಂತ ಈ ಚುನಾವಣೆ
ನನಗೇನು ಇದೇನು ಹೊಸದೇನಲ್ಲ ಸರ್,
ಅಲ್ಲ, ಈ ತಾಲೂಕಲ್ಲಿ ಹೆಂಗ್ ಮಾಡ್ತೀರಾ?
ನನಗೇನು ಹೊಸದೇನಿಲ್ಲ. ನನ್ನ ನನ್ನದೇ ಅಂತ ನನ್ನ ಸೂತ್ರಗಳಿದೆ, ಏನೇನು ಮಾಡಬೇಕು, ಯಾವ ಪಂಚಾಯತಲ್ಲಿ ಏನು ಮಾಡಬೇಕು, ಎಂಥವ್ರನ್ನ ಕರ್ಕೊಂಡ್ಬೇಕು, ಹೆಂಗೆ ಓಟ್ ಹಾಕ್ಸ್ಬೇಕು, ರಾತ್ರಿ ಹಗಲು ದುಡಿಯೋ ಶಕ್ತಿ ನನಗಿದೆ. ಎಲ್ಲ ರೀತಿಯಲ್ಲಿ ದೇವ್ರ ಅನುಕೂಲ ಕೊಟ್ಟಿದ್ದಾರೆ, ಆ ಅನುಕೂಲ ತಕ್ಕಂತೆ ಮಾಡ್ತೀನಿ ನಾನು.
ಏನಾಯ್ತು ಅಂದ್ರೆ ಕಾಂಗ್ರೆಸ್ ಅಲ್ಲಿ ಹಳಬ್ರನ್ನೆಲ್ಲ ಒಂದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾರು ಮುನ್ಸ್ಕೊಂಡಿದ್ರು ಅವ್ರನ್ನೆಲ್ಲ ಒಂದು ಮಾಡ್ಕೊಂಡು ಸ್ಟ್ರಾಂಗ್ ಆಗಿ ಹೋಗ್ತಾ ಇದ್ದಾರೆ.
ಹ್ಞೂ
ಅವ್ರನ್ನ ನೀವು ಹೆಂಗ್ ಎದುರಿಸ್ತೀರಾ?
ಅವ್ರು ಸರ್ ಅವ್ರದ್ದು ಚಾಣಕ್ಯತನ ಅದು, ನಮ್ಮ ಚಾಣಕ್ಯ ನಾವು ಉಪಯೋಗ ಮಾಡ್ಕೋಬೇಕಲ್ಲ. ಅವ್ರ ಪಕ್ಷ ಗೆಲ್ಬೇಕು ಅಂತ ಅವರು ಇರುತ್ತೆ, ನಮ್ಮ ನಮ್ಮ ಪಕ್ಷ ಹೆಂಗೆ ಗೆಲ್ಸ್ಕೋಬೇಕು ಅಂತ ನಮಗೂ ಯೋಚನೆ ಇದೆ.
J D S B J P ಮೈತ್ರಿ ಆದ ಎಷ್ಟು ಲಾಭ ಆಗ್ಬೋದು ಜೆ ಡಿ ಎಸ್?
ಹ್ಞೂ
ಇಲ್ಲ, ನಿಮ್ಮ ನಿಲುವೇನಿದೆ ಅದರಲ್ಲಿ ಜೆ ಡಿ ಎಸ್?
ಜಿಲ್ಲೆಯಲ್ಲಿ ಹೇಳ್ತಾರೆ, ತಾಲೂಕಲ್ಲಿ ಹೇಳ್ತಾರೆ,
ಇಲ್ಲ, ಎಲ್ಲ ರೀತಿಯಲ್ಲಿ ರಾಜ್ಯದಲ್ಲಿ ಇರ್ಬೋದು, ಇಲ್ಲ ಅಷ್ಟೇ ಇಲ್ಲ.
ಸ್ಟೇಟ್ ಪೂರ್ತಿ ಹೇಳಿ.
ಕರ್ನಾಟಕ ಎಲ್ಲ ಹೇಳ್ಬೇಕಂದ್ರೆ ನಮ್ಮದು ಬಿ ಜೆ ಪಿನೇ ಬರುತ್ತೆ. ಮೂರಕ್ಕೆ ಮೂರು ಜೆ ಡಿ ಎಸ್ ಬರುತ್ತೆ. ಇಪ್ಪತ್ತೈದರಿಂದ ಇಪ್ಪತ್ತಾರು ಸೀಟ್ ಬರುತ್ತೆ ಸರ್ ನಮ್ಮದು.
ಕೊತ್ತೂರು ಮಂಜಣ್ಣ ಹೇಳ್ತಾರೆ ಜೆ ಡಿ ಎಸ್ ಮೂರಕ್ಕೆ ಮೂರು ನಾಮ ಅಂತ.
ಅವ್ರ ಪಕ್ಷ ಸರ್ ಹೇಳುತ್ತೆ, ಅದು ಜೆ ಡಿ ಎಸ್ ಪಕ್ಷನ ಹೇಳಿರೋದು ಪಾಪ ಆತ್ನು ಹಿಂಗೆ ಹೇಳಿದ್ದಾನೆ.
ಹಾಂ, ಜೆ
ನಾನು ಪತ್ರಕರ್ತರ ನೋಡಿದೆ, ಅದು ಮೀಡಿಯಾದಲ್ಲಿ ನೋಡಿದ್ದೆ. ಮೂರು ಅಂದರೆ ಮೂರು ಗೆಲ್ಲುತ್ತೆ ಅಂತ ಅವ್ರು ಹೇಳಿದ್ದು.
ಅಲ್ಲ ಸರ್, ಅವರು
ಮೂರು ಸೋತಾಗ್ತಾರಂತ ಹೇಳ ಅವ್ರು ಹೇಳಿರೋದು, ಮೂರು ಗೆಲ್ಲುತ್ತೆ ಅಂತ, ಗೆಲ್ಲುತ್ತೆ ಅಂತಾನೆ ಹೇಳಿರೋದು
ಮೂರು ಗೆಲ್ಲುತ್ತೆ ಅಲ್ಲ, ಹೆಂಗ್ ಹೇಳ್ತಾರೆ ಕಾಂಗ್ರೆಸ್ ಅಲ್ಲಿ ಇದ್ದಾರೆ, ಜೆ ಡಿ ಎಸ್ ಗೆಲ್ಲುತ್ತೆ ಅಂತ ಹೆಂಗ್ ಹೇಳಕ್ಕೆ?
ಸರ್. ತಪ್ಪೇನಿದೆ ಸರ್? ಈಗ ವಿರೋಧರು ವಿರೋಧನೇ ಇರಬೇಕು, ಶತ್ರುಗಳು ಶತ್ರುಗಳೇ ಇರಬೇಕು ಅಂತ ಆಗುತ್ತಾ? ವಿರೋಧರು ನಮಗೂ ಫೇವರಾಗಿ ಆಗ್ತಾರೆ, ಅವ್ರಿಗೂ ನಾವು ಆಗ್ತೀವಿ, ತಪ್ಪೇನೆ?
ಸರ್ ಈಗ ನೀವು ಜೆ ಡಿ ಎಸ್ ಮನೆಯಲ್ಲಿದ್ದೀರಿ, ಮೂರು ಜೆ ಡಿ ಎಸ್ ಇದೆ ಈ ಜಿಲ್ಲೆನಲ್ಲಿ, ಐದು ಕಾಂಗ್ರೆಸ್ ಎಮ್ ಎಲ್ ಎಗಳಿದ್ದಾರೆ.
ಹೌದು. ಹ್ಞೂ ಹ್ಞೂ ಹೌದು ಸರ್.
ಈ ಇದರಲ್ಲಿ ನಿಮ್ಮ ಒಂದು ಇದಕ್ಕೆ ಹೆಂಗೆ ಇದನ್ನ ಗೆಲ್ಸಕ್ಕೆ ನೀವು ಒಂದು ಪ್ರಣಾಳಿಕೆ ಸಿದ್ಧ ಮಾಡಿದ್ದೀರಾ, ಯಾವ ತರ ಪ್ರಚಾರದಲ್ಲಿ ಮಾಡಿದ್ದೀರಾ?
ಹ್ಞೂ ಸರ್, ಇದು ಮೋದಿ ಅನ್ನೋದು ನಾವು ಜೆ ಡಿ ಎಸ್ ಅಲ್ಲಿ ಇದ್ದೀನಿ, ಮೈತ್ರಿ ಆಗಿದೆ ಅಂತ ಹೇಳ್ತಾ ಇಲ್ಲ ನಾವು. ಮೋದಿ ಅಂದರೆ ಎಲ್ಲರಿಗೂ ಒಂದು ಆಸೆ ಇದೆ, ದೇಶದ ಒಳ್ಳೇದಾಗಬೇಕು ಅಂತ ಬಯಸೋದು ಮೋದಿ ಇದೆ ಸರ್. ನಾವು ಪಕ್ಷದಲ್ಲಿ ಇದ್ದೀನಿ ಅಂತ ಹೇಳ್ತಾ ಇರೋದು. ನಮ್ಮ ದೇಶ ಈಗಿನ ಪರಿಸ್ಥಿತಿಯಲ್ಲಿ ಒಳ್ಳೆ ದೇಶ, ಎಲ್ಲ ಕಂಟ್ರಿಗಿಂತ ನಮ್ಮ ದೇಶ ಚೆನ್ನಾಗಿ ಆಗ್ಬೇಕಂದ್ರೆ ನಮ್ಮ ಮೋದಿನೇ ಬರ್ಬೇಕು ಸರಿ.
ಅಲ್ಲ, ಆರ್ಥಿಕವಾಗಿ ಹಿಂದುಳಿದಿದೆ ಅಂತ ದೇಶ, ಸಾಲಗಾರರಾಗಿದ್ದಾರೆ.
ಏನಿಲ್ಲ, ಎಲ್ಲ ಅಭಿವೃದ್ಧಿ ಆಗಿದೆ ಸರ್. ಯಾರು ಹೇಳಲಿ ಏನು ಏನಾಗಿದೆ ಅಂತ ಹೇಳಿ. ಈ ಕೆಲವೊಂದೆಲ್ಲ ಈ ಮಧ್ಯದಲ್ಲಿ ಸೃಷ್ಟಿ ಮಾಡ್ತಾರೆ, ಇಲ್ಲ ಮೋದಿ ಅವ್ರು ತೊಂದರೆ ಮಾಡ್ತಾರೆ, ಈಗ ಬೇರೆ ಥರನೂ ಹೇಳ್ತಾರೆ ಮುಸಲ್ಮಾನ್ರಿಗೆ ಅವ್ರಿಗಲ್ಲ, ಎಲ್ಲರೂ ಒಂದೇ. ನಾವು ಮುಸಲ್ಮಾನರು ನಾವೆಲ್ಲ ಒಂದೇ ಅಲ್ಲ ಸರ್. ಈಗ ನಮ್ಮೂರಲ್ಲಿದ್ದಾರೆ, ಪಕ್ಕದಲ್ಲಿದ್ದಾರೆ, ತಾಲೂಕದಲ್ಲಿ ಯಾರು ಸರ್ ಈಗ ಶತ್ರುಗಳಾಗಿದ್ವಿ? ಹಿಂದೂ ಮುಸ್ಲಿಮ್ಸು ಯಾರು ಹೊಡೆದಾಟ ಆಗಿದೆ?
ಸುಮ್ಮನೆ ಅದೊಂದು ತಂದಿಕ್ತಾ ಇದ್ದಾರೆ ಈ ಎಲೆಕ್ಷನ್ಗೋಸ್ಕರ, ಗಿಮ್ಮಿಕ್ ಮಾಡೋಕ್ಕೆ ಅದೊಂದು ತಂದಿಕ್ತಾ ಇದ್ದಾರೆ. ಎಲ್ಲರೂ ಚೆನ್ನಾಗಿದ್ವಿ. ಯಾವ ತಾಲೂಕಲ್ಲಿ ಹೇಳಿ ಸರ್ ಹಿಂದೂ ಮುಸ್ಲಿಂ ಗಲಾಟೆ ಆಗಿದೆ ಅಂತ? ಎಲ್ಲರೂ ಅಣ್ಣ ತಮ್ಮ ಚೆನ್ನಾಗಿದ್ವಿ. ಹಬ್ಬಗಳು ಅವರು ಮಾಡ್ತಾರೆ, ನಾವು ಮಾಡ್ತೀವಿ. ಯಾವ ಹಬ್ಬಗಳ ಗಲಾಟೆ ಆಗಿದೆ
ಇದು ರಾಜಕೀಯ ವ್ಯಕ್ತಿಗಳೇ ಹೇಳ್ತಿದಾರಲ್ಲ ಸರ್, ನಾವು ಮುಸ್ಲಿಂ ಓಟೇ ಬೇಕು, ನಮಗೆ ಇಂಥವರೇ ಬೇಕು, ಬಿಜೆಪಿ ಹಿಂದೂಗಳ ಪಕ್ಷ, ಕಾಂಗ್ರೆಸ್ ಮುಸ್ಲಿಮರ ಪಕ್ಷ.
ಅದೊಂದು ಹೇಳಿಲ್ಲ ಅಂದ್ರೆ ಅವರು ಗೆಲ್ಲಕ್ಕೆ ಚಾನ್ಸಸ್ ಇಲ್ವಲ್ಲ ಸರ್. ಅದೊಂದು ಎಷ್ಟು ಈಗ ಅದನ್ನು ಮಾಡಿದ್ದಕ್ಕೆ ತಾನೇ ಮೊನ್ನೆ ಇನ್ನೂರ ಮೂವತ್ತ್ಮೂರು ಸೀಟ್ ಬಂದಿದ್ದು. ಬಟ್ ಅದು ಒಳ್ಳೇದಲ್ಲ ಸರ್. ರಾಜಕೀಯಕ್ಕೋಸ್ಕರ ನಾವು ರಾಜಕೀಯ ಮಾಡ್ಕೋಬೇಕು, ಕಷ್ಟಪಟ್ಟು ಓಟ್ ಕೇಳೋಣ, ಆಗ್ತಾರೆ ಜನ. ಈ ಥರ ಸುಮ್ಮ ಸುಮ್ಮನೆ ಅವ್ರ ಮೇಲೆ ಇವರು ಅಪವಾದ ಮಾಡೋದು ಸರಿ ಇಲ್ಲ.
ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟ್ ಇದ್ದೀವಿ, ನಮ್ದು ಒಂದು ಇಪ್ಪತ್ತು ಸೀಟ್ ಮೇಲೆ ಬರುತ್ತೆ ಅಂತ ಒಂದು ಒಳ್ಳೆ ಕಾನ್ಫಿಡೆನ್ಸ್ ಅಲ್ಲಿ ಕಾಂಗ್ರೆಸ್.
ಅದೇನು ಆಗಲ್ಲ ಸರ್. ಆ ಗ್ಯಾರಂಟಿಗಳು ಆ ಕಾರಣ ಏನಾಗಲ್ಲ, ವರ್ಕೌಟ್ ಆಗಲ್ಲ. ಅವರೇ ನೋಡಲಿ, ಈಗ ಮಾತಾಡ್ತಾ ಇದ್ದಾರಲ್ಲ, ನಾವು ಗಮನಿಸ್ತಾ ಇದ್ದೀವಿ, ಅದನ್ನು ಬರಲ್ಲ.
ಅಲ್ಲ, ಕಳೆದ ಎಂ ಪಿ ಚುನಾವಣೆಯಲ್ಲಿ ಎಷ್ಟು ರಾಜ್ಯಕ್ಕೆಲ್ಲ ಒಂದೇ ಕಾಂಗ್ರೆಸ್.
ಹೌದು,
ಈ ಸರಿ ಎಷ್ಟು ಬರ್ಬೋದು ನಿಮ್ಮ ಅಂದಾಜು?
ಒಂದು ಐದರಿಂದ ಆರು ಬರ್ಬೋದು ಸರ್ ಅವ್ರು, ಅಷ್ಟೇ
ಐದರಿಂದ. ಹ್ಞೂ
ಅಷ್ಟೇ. ಐದು ಇಲ್ಲ ಆರು, ಆರು ಸೀಟ್ ಬರ್ ಗೆಲ್ತಾರೆ.
ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು ಗೆಲ್ತಾರೆ.
ನಾನು ಆವಲ್ಲ ಹೇಳಿದ್ನಲ್ಲ, ಕುಮಾರಸ್ವಾಮಿ ಬರ್ತಾರೆ, ನಿಖಿಲ್ ಬರ್ತಾರೆ, ಇಲ್ಲಿ ನಮ್ಮ ಮಲ್ಲೇಶ್ ಬಾಬು ಬರ್ತಾರೆ, ಮೂರಕ್ಕೆ ಮೂರು ಬರ್ತಾರೆ, ಪ್ರಜ್ವಲ್ ಬರ್ತಾರೆ.
ನಿಖಿಲ್ ಅಲ್ಲ, ಪ್ರಜ್ವಲ್.
ಕೋಲಾರಲ್ಲಿ ಬಿಜೆಪಿಗೆ ಟಿಕೆಟ್ ಬೇಕು ಅಂತ ಒಂದು ಸಮೀಕ್ಷೆಗಳು ನಡೆದಿತ್ತು. ಆದ್ರೆ ಮಲ್ಲೇಶ್ ಬಾಬುಗೆ ಮೈತ್ರಿಯಿಂದ ಮಲ್ಲೇಶ್ ಬಾಬುಗೆ ದಕ್ಕಿದೆ. ಅವರ ಕಾರ್ಯವೈಖರಿ ಇರ್ಬೋದು, ಅವರ ಮನ ನೀವು ಮನದಾಳ ಹೆಂಗಿರುತ್ತೆ? ಈಗ ಮಂಗಮ್ಮ ಮುನಿಸ್ವಾಮಿ ಅವರು ಎಸ್ ಅದು ಎರಡು ಸತಿ ಜಿಲ್ಲಾ ಪಂಚಾಯತಿ ಆಗಿದ್ರು, ನೀವು ಕೂಡ ಅಕ್ಕವರು ಕೂಡ.
ಹೌದು ಸರ್, ಅವ್ರ ಫ್ಯಾಮ್ಲಿ ಒಳ್ಳೆ ಸರ್. ಅದು ಮಂಗ ತುಂಬ ಒಳ್ಳೆಯವರು ಸರ್.
ವ್ಯಕ್ತಿ ಹೆಂಗ್ ಸರ್ ಮಲ್ಲೇಶ್?
ಅದನ್ನು ಕಾರಣದಿಂದ ಅದನ್ನು ಸೋತಿರ್ಬೋದು ಅಲ್ಲೇ, ಅದನ್ನು ದೇವರಿಗೆ ಒಳ್ಳೇದು ಮಾಡ್ತಾರೆ ಅವ್ರಿಗೆ. ವ್ಯಕ್ತಿ ಒಳ್ಳೆಯವರು, ಒಳ್ಳೆ ವ್ಯಕ್ತಿ.
ಅಲ್ಲ, ಜನರ ಜೊತೆ ಬೆರೆಯಲ್ಲ ಅಂತ ಹೇಳ್ತಾರೆ.
ನಾವು ಹತ್ತಿರದಿಂದ ನೋಡಿರೋದು ಸರ್.
ಜನರ ಜೊತೆ ಬೆರೆಯಲ್ಲ ಮಲ್ಲೇಶ್ ಬಾಬು ಅಂತ.
ಬಂದರೆ ತಾನೇ ಪಾಪ, ಈಗ ತಾನೇ ಹೊಸದಾಗಿ ಬರ್ತಾ ಇದ್ರೆ. ಈಗ ನಾವೆಲ್ಲನೇನೋ ಆವಾಗಿಂದ ಕಲ್ತ್ಕೊಂಡ್ಬಿಟ್ಟಿದೀವ, ಹೋಗ್ತಾ ಹೋಗ್ತಾ ನೋಡ್ತಾ ತಾನೆ ಜನ ಬೆಳೆಸ್ಕೊಂಡು ಹೋಗೋದು. ಯಾವುದೋ ಒಂದು ಅಧಿಕಾರ ಕೊಟ್ಟು ನೋಡಲಿ, ಅವಾಗ ಗೊತ್ತಾಗುತ್ತಲ್ಲ ಅವ್ರಿಗೇನೆ. ಬೆಳೆಸ್ಕೊಂಡು ಹೋಗ್ತಾರ ಇಲ್ಲ ದೂರ ಮಾಡ್ಕೊಳ್ತಾ, ಅವಾಗ ಗೊತ್ತಾಗುತ್ತೆ. ಪಾಪ ರಾಜಕೀಯಕ್ಕೆ ಇಲ್ವಲ್ಲ.
ಇಲ್ಲಿ ಬಿಜೆಪಿ ಅವರ ಜೊತೆ ನೀವು ಹೊಂದಾಣಿಕೆ ಆಗ್ತೀರ ತಾಲೂಕಲ್ಲಿ?
ನಾವು ನಮ್ದು ಚೆನ್ನಾಗಿದೆ, ಒಡನಾಟ ಚೆನ್ನಾಗಿದೆ, ಜಿಲ್ಲೆ ಎಲ್ಲ ಚೆನ್ನಾಗಿದೆ, ತಾಲೂಕೇನಿದೆ ಎಲ್ಲರೂ ಚೆನ್ನಾಗಿದೆ, ನಮ್ಮ ಹತ್ರ ಎಲ್ಲರೂ ಚೆನ್ನಾಗಿದೆ.
ಅಲ್ಲ, ನಿಮ್ಮ ನಾಯಕರ ಜೊತೆ ಹ್ಞೂ
ಸರಿ
ಚುನಾವಣೆ ಎದುರಿಸ್ತೀರ ಒಗ್ಗಟ್ಟಾಗಿ?
ಎದುರಿಸ್ತೀವಿ. ಹೌದು.
ಸರ್, ಈಗ ಕೋಲಾರ ಜಿಲ್ಲೆಯಲ್ಲಿ ಗೌತಮ್ ಅವರು ಇದ್ದಾರೆ, ಮಲ್ಲೇಶ್ ಬಾಬು.
ಹ್ಞೂ ಹೌದು ಸರ್.
ಮಲ್ಲೇಶ್ ಬಾಬು ಅವರು ಸ್ಥಳೀಯರು, ಅವ್ರು ಮಾಡೋಣ ಅಂತ ಕೆಲವರು ಇದ್ದಾರೆ.
ಹ್ಞೂ
ಗೌತಮ್ ಅವರು ಪಕ್ಷದ ನಿಷ್ಠೆಯಿಂದ ಇದ್ದಾರೆ, ಗೌತಮ್ ಅವ್ರಿಗೊಂದು ಒಳ್ಳೆ ಕಾಲ ಇದಾಗಿದೆ ಅಂತ. ಸ್ಥಳೀಯ ವ್ಯಕ್ತಿಗೂ ಇಲ್ಲ ಬೇರೆ ಊರಿಗೆ ಏನಾದ್ರು ಇಲ್ಲಿ ಡಿಫ್ರೆನ್ಸ್ ಆಗೋ ಚಾನ್ಸಸ್ ಇದೆಯಾ?
ಇದೆ ಸರ್, ಅದು ಇದೆ. ಲೋಕಲ್ ಅದು ಇದೇ ಇರುತ್ತಲ್ಲ ಸರ್, ಲೋಕಲ್ ಅದು ಇದೇ ಇರುತ್ತೆ. ಗೌತಮ್ ಬೆಂಗಳೂರು ಒಳ್ಳೆ ವ್ಯಕ್ತಿನೇ ಇರ್ಬೋದು, ಬಟ್ ಬೆಂಗಳೂರಿಗೆ ಸಿಗಬೇಕಲ್ಲ ಹತ್ರ ಇರೋದು ಜನಗೆ. ಬೆಂಗಳೂರಲ್ಲಿ ಇರ್ತಾರೆ, ಇಲ್ಲಿ ಮಲ್ಲೇಶ್ ಬಾಬು ಯಾರು ಅಂತ ಹತ್ತು ನಿಮಿಷದಲ್ಲಿ ಕಾಣಿಸ್ತಾರೆ. ಇಲ್ಲಿ ಬೆಂಗಳೂರು ವ್ಯಕ್ತಿಗೂ ಕೋಲಾರಲ್ಲಿರೋ ವ್ಯಕ್ತಿಗೂ ಡಿಫ್ರೆನ್ಸ್ ಇದೆ. ಬಟ್ ಅವ್ರು ನಾವು ನೋಡಿಲ್ಲ. ವ್ಯಕ್ತಿ ಒಳ್ಳೆಯವರೇ ಸರ್, ನಾವು ಅವ್ರು ನೋಡಿಲ್ವಲ್ಲ.
ಅವರೇ ಬಂದಿದ್ರ ಸರ್ ಮಾತಾಡ ಯಾಕಂದ್ರೆ ನೀವು ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಲ್ವಾ, ಏನು ವಿಷಯ ತಿಳ್ಕೊಂಡು ಹೇಳೋ ಫೋನ್ ಮಾಡೋ ಸಂಪರ್ಕ
ಇಲ್ಲ, ಅವ್ರು ಹೆಂಗೆ ಬರೋಕ್ಕಾಗ್ತದೆ? ಹೌದು. ಇಲ್ಲ ಸರ್, ನಮ್ಮನ್ನೇನು ಕಾಂಟ್ಯಾಕ್ಟ್ ಮಾಡಿಲ್ಲ. ಹೋದ ಸೋಮವಾರ ನಮ್ಮ ಮಿನಿಸ್ಟ್ರು ಕೆ ಎಚ್ ಮುನಿಯಪ್ಪ ಸಾಹೇಬ್ರು ಕರೆದಿದ್ರು. ಸಂಡೇ ಫೋನ್ ಮಾಡಿದ್ರು, ಬೆಳಗ್ಗೆ ಅಷ್ಟೊತ್ತು ಬರೋದು ಹೋಗಿದ್ರು. ಆವಾಗ ಮನೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಚರ್ಚೆ ಆಯಿತು, ಪಕ್ಷಕ್ಕೆ ಬರಬೇಕು ನೀವು ಅಂತ. ಏನಣ್ಣ ಮತ್ತೆ ನೀವು ಹಿಂಗೆ ಪಕ್ಷಕ್ಕೆ ಕರೀತಾ ಇದ್ದೀರಾ, ನಿಮಗೆ ಸೀಟ್ ಆಗಿಲ್ವಂದ್ರು. ಇಲ್ಲಪ್ಪ, ಅದು ಅಲ್ಲಿಂದ ನಮಗೆ ಹೈಕಮಾಂಡ್ ಕೊಟ್ಟರು, ಇಲ್ಲಿ ಲೋಕಲ್ ಪ್ರಾಬ್ಲಮ್ ಆಯಿತು, ಅದು ತಪ್ಪಾಯಿತು, ಆದರೂ ಪಕ್ಷ ಕಟ್ಟಬೇಕು. ಮೊನ್ನೆ ನಮ್ಮ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರೆಲ್ಲ ಮಾತಾಡಿದ್ದಾರೆ, ಹೋದವ್ರನ್ನೆಲ್ಲ ಮತ್ತೆ ಕರ್ಸ್ಕೋಬೇಕು, ನೀವು ಮಾತಾಡಿ ನಾವು ಮಾತಾಡೋ ಅಂತ ಹೇಳಿದ್ದಾರೆ. ಒಂದು ದಿವಸ ಕೂತ್ಕೊಂಡು ಮಾತಾಡೋಣ, ಮತ್ತೆ ಪಕ್ಷ ಬರಬೇಕು, ಪಕ್ಷ ಕಟ್ಟಬೇಕು ಅಂತ ಚರ್ಚೆನೂ ಆಯ್ತು ಅವ್ರ ಮನೆಯಲ್ಲಿ. ಬಟ್ ಅದಕ್ಕೆ ನಾನು ಇಲ್ಲ, ನನ್ನ ಬಿಟ್ಟು ಹೋಗಿದ್ವಿ, ಹಂಗೆ ಬರೋಕ್ಕಾಗಲ್ಲ ಅಂತಲೂ ಹೇಳಿದೆ. ಬಿಟ್ಟಿಲ್ಲ, ಸುಮಾರು ಆಯ್ತು ಹಿಂಗೆ ಮಾತಾಡ್ಕೊಂಡು ಬಂದ. ಗೊತ್ತಲ್ಲ ರಾಜಕೀಯ ಪ್ರೇರಣೆಗಳು ಏನಾದ್ರು ಮಾಡಬೇಕು ಅಂತ. ಇಲ್ಲ, ನಮ್ಮ ಲೋಕಲ್ ಲೀಡರ್ಸ್ ಎಲ್ಲ ಕೂತ್ಕೊಂಡು ಮಾತಾಡಿ ಚರ್ಚೆ ಮಾಡ್ತೇನೆ, ಒಂದು ಮೂರು ನಾಲ್ಕು ದಿವಸ ಬಿಟ್ಟು ಬಂದು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಬಂದ್ವಿ. ಅವ್ರ ಪಕ್ಷ
ಮೈತ್ರಿಯಿಂದ ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದ ಮುಂದಿನ ಚುನಾವಣೆಗಳು ಜಿಲ್ಲಾ ಪಂಚಾಯತ್ ಇರ್ಬೋದು, ನಗರಸಭೆ ಇರ್ಬೋದು, ತಾಲೂಕ್ ಪಂಚಾಯತ್ ಹೇಗಿರ್ಬೋದು ಅಂತ ನಿಮ್ಮ
ಮುಂದೆ ನೋಡೋಣ ಸರ್. ಇದು ಎಲೆಕ್ಷನ್ ಆದಾಗ ಮುಂದೆ ಏನು ಅಂತ ಎಲ್ಲ ಕೂತ್ಕೊಂಡು ಮಾತಾಡ್ತೀವಲ್ಲ, ಇದನ್ನು ದೇವ್ರು ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ ಅಂತ ನನ್ನ ನಂಬಿಕೆ ಇದು, ಗೆಲ್ತೀವಿ ಅಂತ. ಲೋಕಲ್ ಇನ್ನೂ ಟೈಮ್ ಸಿಗುತ್ತಲ್ಲ, ಅವಾಗ ಕೂತ್ಕೊಂಡು ಅವರು ನಾವು ಮಾತಾಡೋಣ. ಲೋಕಲಾಗಿ ಹಿಂಗೆ ಹಿಂಗೆ ಮುಂದುವರ್ಸ್ಕೊಂಡು ಹೋಗೋಣ ಅಂತಲೂ ಆಲ್ರೆಡಿ ಮಾತಾಡ್ತಾ ಇದ್ವಿ. ಮುಂದೆನೂ ಹಂಗೆ ಹೋಗಬೇಕು, ಒಂದು ಎಲೆಕ್ಷನ್ ಹಿಂಗೆ ಮಾಡೋದು, ಇನ್ನೊಂದು ಎಲೆಕ್ಷನ್ ಇನ್ನೊಂದು ಮಾಡಿದ್ರೆ ಡಿಫ್ರೆನ್ಸ್ ಬರುತ್ತೆ, ಕನ್ಫ್ಯೂಸ್ ಆಗ್ತಾರೆ.
ಈಗ ಈಗ ಈ ಎಲೆಕ್ಷನ್ ಮುಗೀತು ಸರ್, ನೆಕ್ಸ್ಟು ಮೇಯಲ್ಲಿ ಪಶ್ಚಿಮಲ್ಲಿ ಎಲೆಕ್ಷನ್ ಬರುತ್ತೆ.
ಹ್ಞೂ ಹೌದು,
ಅದಕ್ಕೇನೋ ನೀವು ಆಕಾಂಕ್ಷಿ ಅಂತ ಹೇಳ್ತಾ ಇದ್ದಾರೆ, ನಮ್ಗೇನು ಗೊತ್ತಿಲ್ಲ, ಜನ ಮಾತಾಡ್ಕೊಂತಿದ್ದಾರೆ. ನೀವೇನಾದ್ರೂ ಆಕಾಂಕ್ಷಿನ?
ಕೂತ್ಕೊಂಡು ಮಾತಾಡೋಣ, ಪಕ್ಷದಲ್ಲಿ ಕೂತ್ಕೊಂಡು ಕೊಟ್ಟರೆ ನಿಂತ್ಕೊಳ್ತೀನಿ. ಅದು ಪಕ್ಷ ತೀರ್ಮಾನ ಅಲ್ಲ.
ಹ್ಞೂ
ಶಾಸಕರಿದ್ದಾರೆ, ಲೋಕಲ್ ಲೀಡರ್ಸ್ ಇದ್ದಾರೆ, ಅಧ್ಯಕ್ಷರಿದ್ದಾರೆ.
ಅಲ್ಲ, ಯಾಕಂದ್ರೆ ಈಗ ಹಾಲಿ ಕಾಡೇನಹಳ್ಳಿ ನಾಗರಾಜ್ ಅವರೇ ಅಭ್ಯರ್ಥಿ ಅಂತ ಇದಾಗ್ತಾ ಇದೆ.
ಹೌದೌದು,
ಅಂಥದ್ರಲ್ಲಿ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ.
ಅವ್ರಿಗೂ ಆಸೆ ಇದೆ, ನಮಗೂ ಆಸೆ ಇದೆ, ಪಕ್ಷದಲ್ಲಿ ಕೊಟ್ಟರೆ ನಾನು ನಿಂತ್ಕೊಳ್ತೀನಿ ಅಂತ. ಅದು ಪಕ್ಷ ತೀರ್ಮಾನ ಮಾಡುತ್ತೆ. ಇಲ್ಲ ನಾನಾ ನಾಗರಾಜಣ್ಣ, ಇನ್ನೊಬ್ಬರ ಯಾರೊಬ್ರು ಯಾರೋ ಒಬ್ರು ಹಾಂ ಇನ್ನೂ ಇಲ್ಲ.
ಏನೋ ಚರ್ಚೆ ಆಯ್ತಾ ಸರ್? ಚರ್ಚೆ ಆಗಿದೆ. ಹ್ಞೂ ಅಲ್ಲ, ನೀವು ಹೇಳಿದ್ರೆ ನಿಮ್ಮ ಆಸೆ
ಈ ನಮ್ಮನ್ನು ಯಾರು ಕೇಳಿಲ್ಲ. ಈಗ ನಿಮ್ಗೆ ಮಾಹಿತಿ ಇದೆಯಲ್ಲ, ನೀವು ಕೇಳಿದ್ರು ಅದಕ್ಕೆ ಉತ್ತರ ಕೊಡ್ತಾ ಇದ್ದೀವಿ.
ಅಲ್ಲ, ಮಾತಾಡ್ಕೊಂತ ಇದ್ರೆ ಅದಕ್ಕೆ
ಇರ್ಬೋದು ಜನಗೆ, ಅದು ಮಾಮೂಲಿನೇ.
ಯಾಕಂದ್ರೆ ಇದು ಈಗ ಇಪ್ಪತ್ತಾರಕ್ಕೆ ಎಲೆಕ್ಷನ್ ಮುಗಿದೋಗುತ್ತೆ, ನೆಕ್ಸ್ಟ್ ತಿಂಗಳೇ ಎಲೆಕ್ಷನ್ ಇರೋದ್ರಿಂದ ಏನಾದರೂ ಸಿದ್ಧತೆಗಳೇನಾದ್ರು ಇದೆಯಾ?
ಹೌದೌದು, ಹ್ಞೂ
ಯಾಕಂದ್ರೆ ನೀವು ಇಲ್ಲಿ ಡೇರಿ ಅಧ್ಯಕ್ಷ ಇದ್ದೀರಾ, ನಿಮ್ಮ ಮೂರು ಡೇರಿ ಅಧ್ಯಕ್ಷ, ಅದಕ್ಕೆ
ಹೌದು ಸರ್. ಬಂದಾಗ ಚುನಾವಣೆ ಬಂದಾಗ ಕೂತ್ಕೊಂಡು ಮಾತಾಡ್ತೀವಿ ಪಕ್ಷದವ್ರು ನಾವು.
ಇಲ್ಲಿ ಎಷ್ಟು ವರ್ಷದಿಂದ ಚ ಅಧ್ಯಕ್ಷರಾಗಿದ್ದೀರಾ ಸರ್ ಡೇರಿಗೆ?
ನಮ್ಮ ಡೈರಿ ಆಗಿ ಹತ್ತು ವರ್ಷ ಆಯಿತು.
ಹ್ಞೂ ಹತ್ತು ವರ್ಷದಿಂದ ನೀವೇ ಅಧ್ಯಕ್ಷರು.
ಇಲ್ಲ, ಹೌದು,
ಹೆಂಗೆ ನಡೀತಾ ಸರ್ ಡೇರಿ?
ಚೆನ್ನಾಗಿದೆ ನಮ್ಮ ಡೈರಿ, ಚೆನ್ನಾಗಿದೆ.
ಬರೀ ನಿಲ್ಲಿ ಅಂದ್ರೆ ಸೂಚನೆ ಕೊಟ್ರೆ ಹೈಕಮಾಂಡ್ ನಿಲ್ತೀರ?
ನಿಲ್ತೀನಿ, ಅವರೆಲ್ಲ ಹೇಳಿದ್ರೆ ನಿಲ್ತೀನಿ. ಅದಕ್ಕೇನು ಬಂದ್ಬಿಟ್ಟಿದ್ದೀವಿ ರಾಜಕೀಯದಲ್ಲಿ, ಮನೇಲಿ ಇರೋಕ್ಕಾಗುತ್ತಾ ನಾವು? ಯಾವುದೋ ಒಂದು ಬೇಕಲ್ಲ. ಎಲ್ಲರೂ ತೀರ್ಮಾನ ಪಕ್ಷದವರು ನಿಂತ್ಕೊಳ್ಬೋದ್ರೆ ನಿಂತ್ಕೊಳ್ತೀನಿ.
ಒಂದು ವೇಳೆ ಜೆಡ್ ಪಿಗೆ ಏನಾದರೂ ಮನವರಿಕೆ ಮಾಡಿ ಇಲ್ಲಿ ಜೆಡ್ ಪಿಗೆ ನಿಲ್ಲ,
ಜಿಲ್ಲಾ ಪರಿಷತ್ತಲ್ಲಿ ಬೇಡ ಸರ್, ಟೈಮ್ ಆಗಿದ್ದು ಬೇಡ,
ಜಿಲ್ಲಾ ಪಂಚಾಯತ್ ಬೇಡ, ಪಶ್ಚಿಮ ಆದ್ರೆ ಓಕೆ.
ಬೇಡ. ಅದು ಲೀಡರ್ಸು ಪಕ್ಷದವ್ರು ಹೇಳಬೇಕು, ಅಧ್ಯಕ್ಷರು ಎಲ್ಲ ಕೂತ್ಕೊಂಡು ಮಾತಾಡೋಣ. ನನ್ನ ಮನಸ್ಸಲ್ಲಿ ಇದೆ, ಕೇಳೋಣ ಅಂತ ಇದೆ ಮನಸ್ಸಲ್ಲಿ. ಅವಕಾಶ ಕೊಟ್ಟರೆ ನಿಂತ್ಕೊಳ್ತೀನಿ, ಇಲ್ಲ ನಾವು ಬೇಕು ಎಲ್ಲರೂ ಕೂತ್ಕೊಂಡಿಲ್ಲ ಇಂಥವ್ರು ಬೇಕು ಅಂದಾಗ ನಮ್ಮಲ್ಲಿ ಒಗ್ಗಟ್ಟಿಂದನೇ.
ಯಾಕಂದ್ರೆ ಈಗ ಬಿಜೆಪಿ ಅವ್ರು ಬೇರೆ ಮೈತ್ರಿ ಆಗಿದೆ, ಅದ್ರಲ್ಲೂ ಬೇಕಂದ್ರೆ ಅವರು ಏನಾದ್ರೂ
ಹೌದು, ಕೇಳ್ಬೋದು ಸರ್, ಎಲ್ರಿಗೂ ಆಸೆ ಇರುತ್ತೆ. ಎಲ್ಲ ಚುನಾವಣೆ ಅಂದರೆ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ.
ಬಿಜೆಪಿಯವರು ಒಂದು ಕೇಳ್ಬೋದು. ಬರೀ ಜೆ ಡಿ ಎಸ್ ಇದ್ರಿ ಯಾವಾಗ, ಈಗ ಕೋಚಿ ಮಾಲ್ಕೆ ಎಲೆಕ್ಷನ್ಗೆ ಈಗ ಇಬ್ರು ಒಂದಾಗಿದ್ರಿ, ಸೊ ಅವರು ಕೇಳ್ಬೋದು.
ಹೌದು, ಒಂದಾಗಿದ್ದೀವಿ, ಕೇಳ್ಬೋದು. ಮುಂದಿನ ಚುನಾವಣೆಯಲ್ಲಿ ನೋಡೋಣ ಅದನ್ನು. ಈ ಚುನಾವಣೆ ಮುಗಿಸ್ಕೊಳ್ಳೋಣ. ಈಗ ಚುನಾವಣೆ ಇದು ಬಂದಿದೆ, ಇದನ್ನೇನು ತಂತ್ರಗಾರಿಕೆ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದೀವಿ ಎಲ್ಲರೂ. ಇದನ್ನಾಗಲಿ ಮುಂದೆ ಅದನ್ನು ನೋಡೋಣ.
ಕಳೆದ ಲೋಕಸಭೆ ಚುನಾವಣೆಗಳಲ್ಲಿ ಈ ಮತ ಬ್ಯಾಂಕ್ ಅನ್ನೋದು ಏನಪ್ಪ ಅಂದ್ರೆ ಲೋಕಲ್ ಸಮರಕ್ಕೇನೆ ಬೇರೆ ಇರುತ್ತೆ ಅಂತ ಕಳೆದ ಚುನಾವಣೆಗಳೆಲ್ಲ ಬಂದಿದೆ.
ಹೌದು ಸರ್,
ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎಲ್ಲನೂ ಲೀಡ್ ಬರ್ತಾನೆ ಇದೆ ಅಂತ ಮುಳಬಾಗಿಲು ಒಂದು ಪದ್ಧತಿ ಇದೆ.
ಹೌದು ಸರ್.
ಅದಕ್ಕೆ ಎಷ್ಟು ಅಂತರದಲ್ಲಿ ಮಲ್ಲೇಶ್ ಬಾಬು ಗೆಲುವನ್ನು ಸಾಧಿಸಬಹುದು
ಒಂದು ಎರಡು ಲಕ್ಷ ಲೀಡ್ ಆಗುತ್ತೆ ಸರ್, ಎರಡು ಲಕ್ಷ.
ಜಿಲ್ಲೆ?
ಹೌದು
ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ದಾಗ ಮೇಡಮ್ ಅವರು ನಿಮ್ಗೆ ಅನುಭವ ಇದೆ ಎಲ್ಲ ತಾಲೂಕುಗಳ ಬಗ್ಗೆನೂ,
ಹೌದು ಸರ್, ನಿಜ. ಹೌದು,
ನಿಮ್ಗೆ ಎಲ್ಲ ತಾಲೂಕುಗಳ ಬಗ್ಗೆನೂ ಪರಿಚಯ ಇದೆ, ಜನ ನಾಡಿ ಮಿಡಿತ ನಿಮ್ಗೆ ಸ್ವಲ್ಪ ಚೆನ್ನಾಗಿ ಗೊತ್ತಿದೆ.
ಹ್ಞೂ ಹೌದು ಸರ್.
ಈ ನಿಮ್ಗೆ ಯಾವ ತಾಲೂಕಿಂದ ಹೈಯೆಸ್ಟ್ ಮತ ಬರ್ಬೋದು?
ಸರ್ ಈಗ ನಮಗೆ ಕೆ ಜಿ ಎಫ್ ಚಿಂತಾಮಣಿ ಎರಡು ಇದೆ ನನಗೆ. ಏನು ಅವ್ರು ಲೀಡ್ ತಗೊಳ್ತಾರೆ ಅಂತ ನನಗಿರೋ ಮಾಹಿತಿ.
ಕಾಂಗ್ರೆಸ್ ಕಾಂಗ್ರೆಸ್ ಹ್ಞೂ ಮೈತ್ರಿ
ಸಿಡ್ಲಘಟ್ಟ ನಮ್ಮದೇ ಇದೆ, ಕೋಲಾರ ಬರುತ್ತೆ ನಮಗೆ, ಮುಳಬಾಗಿಲು ನಮ್ಮದೇ, ಮಾಲೂರು ವಿಜಿನೂ ಸಪೋರ್ಟ್ ಮಾಡ್ತಾ ಇದ್ದಾರೆ, ಹೂಡಿ ವಿಜಿ ಬರುತ್ತೆ ನಮಗೆ, ಬಂಗಾರಪೇಟೆ ಬರುತ್ತೆ.
ಬಂಗಾರಪೇಟೆಯಿಂದ ಬರುತ್ತೆ.
ಕಾಂಗ್ರೆಸ್ ಎರಡಿದೆ ಸರ್, ನನ್ನ ಪ್ರಕಾರ ಎರಡಿದೆ ನನಗಿರೋ ಮಾಹಿತಿ.
ಕೆ ಜಿ ಎಫ್ ಚಿಂತಾಮಣಿ.
ಹ್ಞೂ ನನಗಿರೋ ಮಾಹಿತಿ.
ಅಲ್ಲ, ಈಗ ತಂದೆಗೆ ಟಿಕೆಟ್ ಬಂದಿಲ್ಲ, ಅವ್ರ ಕುಟುಂಬ ಕೊಟ್ಟಿಲ್ಲ ಅಂತ ರೂಪಮ್ಮ ಅವ್ರು ಮಾಡ್ತಾರ ಮಾಡಲ್ವ?
ಅವ್ರ ಪಕ್ಷ ಬಿಡಲ್ಲ ಸರ್, ಅವ್ರ ಪಕ್ಷ ಅಂದ್ರೆ ಪ್ರಾಣ ಅವ್ರಿಗೆ. ಅಯ್ಯೋ ಮೊನ್ನೆ ಮಾತಾಡೋವಾಗ ನೋಡಬೇಕಾಗಿತ್ತು, ನಮ್ಮ ರಕ್ತನೇ ಕಾಂಗ್ರೆಸ್ ಪಕ್ಷ ಅಂತಲ್ಲ ಇವ. ಅವ್ರು ಮೋಸ ಮಾಡಲ್ಲ ಸರ್, ನನಗಾದ ನಂಬಿಕೆ ಇದೆ.
ಕಾಂಗ್ರೆಸ್ ಲೀಡ್ ಬರುತ್ತೆ ಕೆ ಜಿ ಎಫ್.
ಹೌದು,
ಕೋಲಾರಲ್ಲೂ ಬರಲ್ಲ ಅಂತ.
ಕೋರಲ್ಲ ನಮಗೆ ಫಿಫ್ಟಿ ಪರ್ಸೆಂಟ್ ಬರುತ್ತೆ ಸರ್ ನಮ್ಮದು. ಯಾಕೆಂದರೆ B J P J D S alliance ಆಗಿರೋದ್ರಿಂದ ಅಲ್ಲಿ ವರ್ತೂರು ನಮ್ಮ ಸಿ ಎಮ್ ಆರ್ ಇಬ್ಬರು ಒಂದಾಗಿದ್ದಾರೆ, ಅದರಿಂದ ಇದೆ ನಮಗೆ ನಮ್ಮ ಪ್ರಕಾರ.
ಶ್ರೀನಿವಾಸಪುರದಲ್ಲಿ ಶ್ರೀನಿವಾಸಪುರ
ಹ್ಞೂ Srinivasa J D S M L A ನಮ್ಮದೇ ಬರುತ್ತೆ ಸರ್, ಅದು ನಮ್ಮದು.
ಅಲ್ಲ, ಅಲ್ಲಿ ರಮೇಶ್ ಕುಮಾರ್ ಅವರು ಇದ್ದಾರೆ
ಇದ್ದಾರೆ ಪಾಪ, ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಅವರು ಸೀನಿಯರು.
ಸೀನಿಯರು vote.
ಹ್ಞೂ but B J P plus ಆಗುತ್ತಲ್ಲ ಸರ್ ನಮಗೆ, ಅದರಿಂದ ನಾವೇ ಲೀಡ್ ಇರ್ತೀವಿ.
T V twelve Kannada, ಇದು ಕನ್ನಡಿಗರ ಧ್ವನಿ.